ವತಿಯಿಂದ ನನ್ನ ಊರು ವತಿಯಿಂದ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಕೊಡ್ತಾ.
ಈ ಸಾಯಂಕಾಲದ ಟೈಮ್ ತಗೊಳ್ರಿ, ಇನ್ನ ನಾಳೆ ತನಕ ಟೈಮ್ ತಗೋರಿ. ನಮ್ಗಿನ್ನ ಎರಡು ತಿಂಗಳು ಬಿಟ್ರೆ ರೊಕ್ಕ ಅಲ್ರಿ. ಏನ್ ಮಾಡ್ಯಾರಿ ನಿಮ್ಗರಿ ಹೆಂಗ್ ನಾವು ಇದು ಮಾಡ ಹೇಳೋಣನ್ರಿ.
ಇರ್ಲಿ, ಅದು ಏನು ಅದು ಯಾವ್ದು ನಾ ಇನ್ನೊಂದು ಯಾರಿಗೇ ಸೈಡ್ ಲೈನ್ ಮಾಡಿದ್ರು ಕೂಡ ಅಲ್ಲಲ್ಲ, ಒಂದು ತಿಳ್ಕೊರಿ, ನಡೀತಕ್ಕಂಥ ಕೆಲಸ ಕಾರ್ಯಗಳು ನಡೆದ್ರೆ ಸಾಕು.
ಅಲ್ರಿ ಈ ಈ ಸತ್ ಅಲ್ರಿ ಮಾಲಕ್ರ, ಸಮಯ ಬಂದಾಗ ನಿಮಗೆ ಮಾರಿ ಬಂತ ಸರಿ, ನಿಮಗೆ ಒಳಗೆ ಸೈಡ್ ಲೈನ್ ಮಾಡ್ತೀರಿ.
ನಾವೇ ಸೈಡ್ ಲೈನ್ ಅದೇ, ನೀನೇ ಸೈಡ್ ಲೈನ್, ನಾವೇನು ಅದ್ರ ಬಗ್ಗೆ ವಿಚಾರ ಮಾಡಿಲ್ಲ.
ಸಾವ್ಕಾರು ಸಾವ್ಕಾರ ಒಂದ್ ಮಾತು ಹೇಳ್ತೇನ್ರಿ,
ಅದು ನೀವು ತಲೆನೂ ಕೆಡಿಸೋಬೇಡ್ರಿ.
ನೀವು ಫ್ಯಾಕ್ಟ್ರಿಯಿಂದ ಹೊರಗೆ ಬಂದು ನಮ್ಗೆ ಹೇಳ್ತೀರ ಅಂದ್ರೆ ನಿಮ್ಮ ಮಾತಿಗೆ ಗೌರವ ಕೊಡ್ತೀವ್ರಿ. ನೀವು ಫ್ಯಾಕ್ಟ್ರಿ ಬಂದ್ರೆ ಅಂದ್ರೆ ಕೊಡ್ತೀರ ಮಾತು ಹೇಳ್ರಿ, ನಿಮ್ಮ ಮಾತಿಗೆ ಗೌರವ ಕೊಡ್ತೀವಿ. ಅದು ಬಿಟ್ಟು ಮತ್ತೊಂದೇನಿಲ್ರಿ ಮಾಲಕ್ರ. ಇಲ್ಲಿ ಸ್ಟ್ರೈಕ್ ಹಾಕೊಂಡು ಇಲ್ಲಿ ಕೂತೀವಿ. ಈಗ ಏನದ ಡಿಪಾರ್ಟ್ಮೆಂಟ್ ಆಗಲಿ ಹಾಗೂ ನಮ್ಮ ತಾಲೂಕು ಆಡಳಿತ ಆಗಲಿ ನಮ್ಗೆ ಇಲ್ಲಿ ಇರ್ಲಾಕ ವ್ಯವಸ್ಥೆ ಮಾಡ್ಕೊಡ್ತಾ ಇಲ್ಲ, ನಮಗೆ ತೊಂದರೆ ಮಾಡ್ತಾ ಇದ್ದಾರೆ ಡಿಪಾರ್ಟ್ಮೆಂಟ್ ಆಗಲಿ ಹಾಗೂ ನಮ್ಮ ಕೆ ಪಿ ಆರ್ ಫ್ಯಾಕ್ಟ್ರಿ ಅವ್ರದ್ದು ಇನ್ನು ಯಾರು ಹುನ್ನಾರದು ಗೊತ್ತಿಲ್ಲ. ಎಲ್ಲ ನಮ್ಮ ಟೋಟಲ್ ಜಿಲ್ಲಾದಂತ ನಮ್ಮ ರೈತ ಪರ ಸಂಘಟನೆ ಇರ್ಬೋದು, ಕನ್ನಡ ಪರ ಸಂಘಟನೆ ಇರ್ಬೋದು ಹಾಗೂ ದಲಿತ ಪರ ಸಂಘಟನೆ ಇರ್ಬೋದು. ಇನ್ನು ಮುಂದಿನ ದಿನಮಾನದಾಗ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಇನ್ನು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಫ್ಯಾಕ್ಟ್ರಿ ಆಗಲಿ ಡಿಪಾರ್ಟ್ಮೆಂಟ್ಗೆ ಎಚ್ಚರಿಕೆ ಕೊಡಬೇಕಾಗ್ತದ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ.
ಇಲ್ಲಿ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕೂಲಿ ಕಾರ್ಮಿಕರ ಹಣ ಪಾವತಿ ಮಾಡದ ಕೆಪಿಆರ್ ಫ್ಯಾಕ್ಟರಿಗೆ, ಕೂಲಿ ಕಾರ್ಮಿಕರ ಹಣ ಪಾವತಿ ಮಾಡದ ಕೆಪಿಆರ್ ಫ್ಯಾಕ್ಟರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕೂಲಿ ಕಾರ್ಮಿಕರ ಹಣ ಪಾವತಿ ಮಾಡದ ಕೆಪಿಆರ್ ಫ್ಯಾಕ್ಟರಿಗೆ.
ಇದು ಧರಣಿ ಅಂದಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಅನ್ಬೇಕ್ರಿ.
ಇಲ್ಲ, ನ್ಯಾಯ ನಮ್ಗೆ ನ್ಯಾಯ ಬೇಕಾದ್ರೆ ನಾವೇನು ಆ ಮಕ್ಕಳು ಏನು ತಿನ್ನೋದಿಲ್ಲ, ಉಣೋದಿಲ್ಲ. ನಮ್ಗೇನು ನ್ಯಾಯ ಬೇಕು. ನಮ್ಮ ಬೆಂಬಲ ನಮ್ಗೇನು ಕೊಡ್ಬೇಕಾದ್ರೆ ನಮ್ಗೆ.